Play connected.
NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ಶುಭ ಮುಂಜಾನೆ. Thought for the day. ಕಷ್ಟವು ಮುಗಿದ ನಂತರ ಬರುವ ಸುಖವು ಬಹಳ ರುಚಿಯಾಗಿರುತ್ತದೆ. ಬಿಸಿಲಿನಲ್ಲಿ ನಡೆದು ಬಳಲಿದ ದಾರಿ ಹೋಕನಿಗೆ ಮರದ ನೆರಳು ಹೆಚ್ಚು ತಂಪನ್ನು ನೀಡುತ್ತದೆ. ಬಿಸಿಲೊಳಗೆ ನಡೆದು ನಡೆದು ಸುಸ್ತಾದವರಿಗೆ ಒಂದು ಮರದ ನೆರಳು ಸಿಕ್ಕರೆ ಸಾಕು, ಬಹಳ ಹಿತ ಅನಿಸುತ್ತೆ. ಹಾಗೆಯೇ ಈಗ ಸುಮಾರು ಒಂದು 2-2.5 ತಿಂಗಳು, ನವೆಂಬರ್, ಡಿಸೆಂಬರ್, ಜನವರಿ ಎಂಡ್ವರೆಗೂ 3 ತಿಂಗಳುಗಳ ಕಾಲ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತೀರಿ NMMS ಪರೀಕ್ಷೆಗೆ ಸ್ಟಡಿ ಮಾಡೋದಕ್ಕೋಸ್ಕರ. ಈ ಕಷ್ಟ ನೀವು ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆದ್ರೆ ಎಲ್ಲ ಕಷ್ಟನೂ ಕೂಡ ಮರೆತು ನೀವು ಜಾಸ್ತಿ ಹಿತ ಅನಿಸುತ್ತೆ, ಜಾಸ್ತಿ ಖುಷಿ ಅನಿಸುತ್ತೆ. ಅದಕ್ಕೆ ಈ ಕಷ್ಟವನ್ನು ಕೂಡ ಎಂಜಾಯ್ ಮಾಡಿರಿ. ಇನ್ನೊಂದು 10 ದಿನ, ಇವತ್ತು 24 ತಾರೀಕು, 24 ತಾರೀಕು, ಇನ್ನೊಂದು 9 ದಿನ ಈ ಪರೀಕ್ಷೆ. ಈ 9 ದಿನನ ತುಂಬ ಚೆನ್ನಾಗಿ ಸದ್ಬಳಕೆ ಮಾಡ್ಕೊರಿ, ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಒಂದು ಸೂಚನೆ ಏನಂದ್ರೆ, ನ್ಯೂಟನ್ ಅವ್ರು ಏನ್ ಹೇಳಿದಾರೆ ಅಂದ್ರೆ, ಏಕಕಾಲಕ್ಕೆ ಒಂದೇ ಸ್ಥಳವನ್ನ ಎರಡು ವಸ್ತುಗಳು ಆಕ್ರಮಿಸಿಕೊಳ್ಳಕ್ ಸಾಧ್ಯ ಇಲ್ಲ ಅಂತ. ಅಂದ್ರ ಏಕಕಾಲಕ್ಕೆ ನಾವು ಎರಡು ಕೆಲಸ ಮಾಡಕ್ ಸಾಧ್ಯ ಇಲ್ಲ. ಈಗ ನಾವು ಕ್ಲಾಸ್ ನಡೀತಾ ಇರ್ತೈತಿ, ಏನೋ ಒಂದು ಪ್ರಶ್ನೆ ಕೇಳಿದಾಗ ನನ್ನ ಧ್ವನಿ ಕೇಳ್ತಾ ಇದೆಯಾ ಸರಿಯಾಗಿ ಅಂತ ಹೇಳಿದ್ರೆ, ಎಸ್ ಸರ್ ಕೇಳ್ತಾ ಇದೆ ಅಂತ ಕಮೆಂಟ್ ಮಾಡಿದ್ರೆ ಓಕೆ. ಅನಗತ್ಯವಾಗಿ ಮೆಸೇಜ್ ಮಾಡೋದು, ಲೈವ್ ಚಾಟ್ ಮಾಡೋದು ಸೂಕ್ತ ಅನಿಸೋದಿಲ್ಲ. ಅದಕ್ಕೆ ನೀವು ಅರ್ಥ ಮಾಡಿಕೊಂಡು ಅನಗತ್ಯವಾಗಿ ಚಾಟ್ ಮಾಡೋದನ್ನ ನಿಲ್ಲಿಸ್ರಿ. ಜೊತೆಗೆ ತುಂಬ ಇಂಟ್ರೆಸ್ಟ್ ಕೊಟ್ಟು ಪಾಠ ಕೇಳೋರಿಗೆ ಕೂಡ ಅದು ಅಡೆತಡೆ ಆಗುತ್ತೆ. ಅದಕ್ಕೆ ನೀವು ಪಾಠ ಕೇಳೋದು ಮಾತ್ರ, ಬೆಳಗ್ಗೆ ಎದ್ದು 6:30ಗೆ ಎದ್ದಿರ್ತೀರಿ, ಪ್ರೈಮ್ ಟೈಮ್ ಇದು, ಒಳ್ಳೆ ಟೈಮನ್ನು ಸದ್ಬಳಕೆ ಮಾಡ್ಕೊಳ್ಳುವಂಥ ವಿದ್ಯಾರ್ಥಿಗಳು ನೀವು ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿ ಪ್ರಾರಂಭ ಮಾಡ್ತಾ ಇದ್ವಿ. ಇದು ಪರ್ಟಿಕ್ಯುಲರ್ ಆಗಿ ನಂಗೆ ಬೋರ್ಡ್ ಬೇಕು ಎಕ್ಸ್ಪ್ಲೇನ್ ಮಾಡಕ್ಕಂತ ಹೇಳಿದ್ ನಾನು ನಿಮ್ಗೆ ರೇಖಾಂಶಗಳ ಬಗ್ಗೆ. ಒಂದಿಷ್ಟು ಮೇನ್ ಪಾಯಿಂಟ್ಸ್ ತಿಳ್ಕೊಂಡು ನೆಕ್ಸ್ಟ್ ಟೆಕ್ಸ್ಟ್ ಬುಕ್ನಾಗಿರೋ ಪ್ರಾಬ್ಲಮ್ಸ್ ಒಂದಿಷ್ಟು, ಒಂದು 3 ಮೇನ್ ಪ್ರಾಬ್ಲಮ್ಸ್ ಇದಾವೆ, ಅವನು ಕೂಡ ಬಿಡಿಸೋಣ. ಮೊದಲಿಗೆ ಇಲ್ಲಿ ರೇಖಾಂಶ ಅಂದ್ರೆ ಉತ್ತರ ದಕ್ಷಿಣವಾಗಿ ಕಾಲ್ಪನಿಕವಾಗಿ ಏನ್ ಎಳೆದಿದೆಯಲ್ಲ ರೇಖೆಗಳು, ಇವು ರೇಖಾಂಶ ಅಂತ ಕರಿತೀವಿ ನಾವು. ಇದು ಸೆಮಿ ಸರ್ಕಲ್ ಟೈಪ್ ಇರ್ತಾವ, ಹಾಫ್ ಸರ್ಕಲ್ ಅಂದ್ರೆ ಅಕ್ಷಾಂಶಗಳಂದ್ರೆ ಕಂಪ್ಲೀಟ್ ಒಂದು ಸರ್ಕಲ್ ಬರ್ತೈತೆ ಅದು. ಅಂದ್ರೆ ಸಂಭಾಷಕೃತದಿಂದ ಹಿಂಗ ಒಂದು ಕಂಪ್ಲೀಟ್ ಸರ್ಕಲ್ ಬರ್ತೈತಿ. ಬಟ್ ಇಲ್ಲಿ ನೋಡಿ, ಇದು ಸೆಮಿ ಸರ್ಕಲ್, ಅರ್ಧ ವೃತ್ತ ತರ ಬಂದಿದ್ದವು. ಈ ಗೋಳವನ್ನ ಕರೆಕ್ಟ್ ನಟ್ ನಡುವ ಅಂದ್ರ ಒಂದು ರೇಖೆಯನ್ನ ಎಳೆದು, ಇದು 0 ಡಿಗ್ರಿ, 0 ಡಿಗ್ರಿ ರೇಖಾಂಶ. ಇದು ಎಲ್ಲಿ ಎಳೆದಿದೆ ಅಂದ್ರೆ ಗ್ರೀನ್ವಿಚ್, ಇಂಗ್ಲೆಂಡ್ನ ಗ್ರೀನ್ವಿಚ್. ಇದು 0 ಡಿಗ್ರಿ ರೇಖಾಂಶ. ಇಲ್ಲೇ ಯಾಕೆ ಎಳೆದಿದ್ದಾರೆ ಅಂದ್ರೆ ಆಲ್ಮೋಸ್ಟ್ ಭೂಗೋಳದ ಅರ್ಧ, ಜೊತೆಗೆ ಬಹಳಷ್ಟು ದೇಶಗಳನ್ನ ಆಳಿದಂತ ದೇಶ ಅದು ಇಂಗ್ಲೆಂಡ್ ದೇಶ. ಹಾಗಾಗಿ ಅವರು ತಮಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ತರ ಮಾಡಿದ್ದಾರೆ. ಇದನ್ನ ಪ್ರಧಾನವಾಗಿ ಇಟ್ಕೊಂಡು ಹೆಂಗ್ ನಾವು ಸಂಖ್ಯಾ ರೇಖೆಯಲ್ಲಿ 0 +1 +2 ಈ ತರ ಬರೀತಾರಲ್ಲ, ಇದು 0 ಡಿಗ್ರಿ ಪ್ರಧಾನ ರೇಖಾಂಶ. ಕರೆಕ್ಟ್ ಎರಡು ಭಾಗ ಮಾಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ಇದು ಗೋಳ, ಇದು ಮಧ್ಯದ ರೇಖೆ, ಈ ಕಡೆ ಅರ್ಧ ಆಕತಿ, ಈ ಕಡೆ ಅರ್ಧ ಆಕತಿ. ಈ ರೇಖೆಯಿಂದ ಈ ಕಡೆ ಪೂರ್ವ ಐತಿ, ಈ ಕಡೆ ಪಶ್ಚಿಮ. ಹಾಗಾಗಿ ಇದನ್ನ ಪೂರ್ವಾರ್ಧ ಗೋಳ ಅಂತ ಕರಿತೀವಿ, ಇದನ್ನ ಪಶ್ಚಿಮಾರ್ಧ ಗೋಳ ಅಂತ ಕರಿತೀವಿ. ಈ ಪೂರ್ವಾರ್ಧ ಗೋಳದಲ್ಲಿ ಒಂದಿಷ್ಟು ದೇಶಗಳು ಬರ್ತವೆ, ಪಶ್ಚಿಮಾರ್ಧ ಗೋಳದಲ್ಲಿ ಒಂದಿಷ್ಟು ದೇಶಗಳು ಬರ್ತವೆ. ಈಗ ಕಾಲಗಳ ಬಗ್ಗೆ, ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಎಷ್ಟು ಡಿಫ್ರೆನ್ಸ್ ಐತಿ, ಒಂದಿಷ್ಟು ಮಾಹಿತಿಗಳಿದಾವು, ಅದನ್ನು ತಿಳ್ಕೊತಾ ಹೋಗೋಣ. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಸೂರ್ಯನ ಚಲನೆ ಗುರುತಿಸಲು 4 ನಿಮಿಷ ತೆಗೆದುಕೊಳ್ಳುತ್ತದೆ. ನೋಡಿ, 4 ನಿಮಿಷನೇ ಯಾಕಂತಂದ್ರ ಸೂರ್ಯ ಭೂಮಿ ಸುತ್ತ ಸುತ್ತೋದಿಲ್ಲ, ಭೂಮಿ ತನ್ನ ಸುತ್ತ ಒಂದು ಸುತ್ತ ತಿರುಗೋದಕ್ಕ 24 ತಾಸು ಬೇಕು. ಅಂದ್ರ ಟೋಟಲ್ ಎಷ್ಟದ ಅಂದ್ರೆ ಈ ಕಡೆ ನೋಡಿಲ್ಲಿ, ಈ ಕಡೆ 180 ರೇಖಾಂಶಗಳದಾವ, ಈ ಕಡೆ 180, ಟೋಟಲ್ ಎಷ್ಟಾದವು? 360 ಅದು. ಈ ಕಡೆ 180, ಈ ಕಡೆ 180, 360 ರೇಖಾಂಶಗಳದವು. ಈಗ ಭೂಮಿ ಇಲ್ಲಿ ಅಟ್ ಪರ್ಟಿಕ್ಯುಲರ್ ಇಲ್ಲಿ ಐತಂದ್ರ ತನ್ನ ಸುತ್ತಲೂ ಒಂದ್ ರೌಂಡ್ ಹಾಕಿ ಬರೋದಕ್ಕ 24 ತಾಸು ಬೇಕು. ಅಂದ್ರೆ 24 ತಾಸು, 24 ತಾಸು ಎಷ್ಟು ರೇಖಾಂಶ ಸುತ್ತರಿಬೇಕಾದ? 360. ಅದಕ್ಕೆ ಇಲ್ಲಿ 360 ರೇಖಾಂಶ ಇಂಟು, ಅಥವಾ ನೀವು 360ಕ್ಕ 24ರಿಂದ ಭಾಗಿಸಿ, 12 24, 12 3 36, 2 15. ಹಾಂ, 1 ಮಿನಿಟ್. ಈಗ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಹೋಗೋದಕ್ಕೆ 4 ನಿಮಿಷ ಡಿಫ್ರೆನ್ಸ್ ಯಾಕಂದ್ರೆ ನೀವು ಈ 360 ಇಂಟು 4 360 ಇಂಟು 4 ಮಾಡ್ರಿ ಎಷ್ಟಾಗುತ್ತೆ? 1440 ನಿಮಿಷ ಆಗುತ್ತೆ. 1440 ನಿಮಿಷನ ಗಂಟೆ ಕನ್ವರ್ಟ್ ಮಾಡಿದ್ರೆ 24 ತಾಸು ಆಗುತ್ತೆ. ಅಂದ್ರೆ ಪ್ರತಿ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕ ಸೂರ್ಯ ಚಲನೆ ಅಂದ್ರೆ ಭೂಮಿ ಚಲಿಸಿದಾಗ ಎಷ್ಟು ಟೈಮ್ ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ 4 ನಿಮಿಷ ಡಿಫ್ರೆನ್ಸ್ ಆಗುತ್ತೆ. ಹಾಗಾಗಿ 360 ಇಂಟು 4 ಅಂದ್ರೆ 1440 ನಿಮಿಷ, 24 ತಾಸು. ಅದರ ಆಧಾರದ ಮೇಲೆ ನಾವು ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ವೇಳೆ ವ್ಯತ್ಯಾಸ ಎಷ್ಟೈತೆ ಅಂದ್ರೆ 4 ನಿಮಿಷ ಐತಿ. ಇದು ಒಂದು ಪಾಯಿಂಟ್. ನೆಕ್ಸ್ಟ್, ಭಾರತದ ಕಾಲರೇಖೆ ಎಲ್ಲಿ ಹಾದು ಹೋಗುತ್ತೆ? 82.5 ಡಿಗ್ರಿ ಪೂರ್ವ ರೇಖಾಂಶ ಭಾರತದ ಕಾಲರೇಖೆ ಎಲ್ಲಿ ಅಂದ್ರ ಉತ್ತರ ಪ್ರದೇಶದ ಅಲಹಾಬಾದ್ ಅಂತ ಕರಿತೀವಿ, ಪ್ರಯಾಗರಾಜ್, ಅಲ್ಲಿ ಹಾದು ಹೋಗ್ತೈತಿ. ಆ ಪ್ರಯಾಗರಾಜ್ ಮೇಲೆ ಏನು ಹಾದು ಹೋಗುತ್ತಲ್ಲ ಅದು ಕಾಲರೇಖೆ ಯಾವ್ಯಾವ ರಾಜ್ಯದ ಮೇಲೆ ಹಾದು ಹೋಗತ್ತೆ ಅನ್ನೋದು ಸ್ವಲ್ಪ ಗಮನ ಇರಲಿ. ಎಲ್ಲೆಲ್ಲಿ ಅಂದ್ರ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ, ಒಡಿಶಾ, ಆಂಧ್ರ ಪ್ರದೇಶ. ಇದನ್ನ ಮೌಕ ಅಂತೇಳಿ ನೆನಪಿಟ್ಕೋಬಹುದು ನೀವು. ಮಧ್ಯಪ್ರದೇಶ, ಒಡಿಶಾ, ಉತ್ತರ ಪ್ರದೇಶ, ಛತ್ತೀಸ್ಗಢ, ಆಂಧ್ರ ಪ್ರದೇಶ ಮೌಕ ಅಂತ ನೆನಪಿಟ್ಕೊಂಡ್ರು ಕೂಡ ಅದರ ಯಾವ್ಯಾವ ರಾಜ್ಯದ ಮೇಲೆ ನಮ್ಮ 82 ಡಿಗ್ರಿ ಪೂರ್ವ ರೇಖಾಂಶ ಹಾದು ಹೋಗುತ್ತೆ ಅನ್ನೋದು ಇದೊಂದು ಪಾಯಿಂಟ್. ನೆಕ್ಸ್ಟ್, ಭಾರತದ ಪೂರ್ವ ತುದಿಯಿಂದ ಪಶ್ಚಿಮದ ತುದಿಗೆ ಸೂರ್ಯನ ಚಲನೆಗೆ ಎಷ್ಟು ಸಮಯ ತೆಗೆದುಕೊಳ್ತೈತಿ? ಈಗ ಹೆಂಗ್ ನಾವು ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕ ಎಷ್ಟು ಟೈಮ್ ಡಿಫ್ರೆನ್ಸ್ ಐತಿ? 4 ನಿಮಿಷ ಐತಿ. ಈ ಭಾರತ ಇದು ಭಾರತದ ಪೂರ್ವ ತುದಿ ಅಂದ್ರ ಇದು, ಪಶ್ಚಿಮ ತುದಿ ಅಂದ್ರ ಇದು. ಇಲ್ಲಿಂದ ಇಲ್ಲಿಗೆ ಬರೋದಕ್ಕ ಎಷ್ಟು ಟೈಮ್ ಬೇಕಾಗತ್ತ? ಎಷ್ಟು ಟೈಮ್ ಬೇಕಾಗತ್ತಂತಂದ್ರ ನೋಡಿ, ಇಲ್ಲಿ ಅತ್ಯಂತ ಪೂರ್ವದಲ್ಲಿ ಅರುಣಾಚಲ ಪ್ರದೇಶದ ಕಿಬಿತು, ಇಲ್ಲಿ ಸೂರ್ಯ ಹುಟ್ಟೋದು ಪ್ರಮುಖ ಇಲ್ಲಿ ಅರುಣಾಚಲ ಪ್ರದೇಶ. ಇಲ್ಲಿಂದ ಭಾರತದ ಅತ್ಯಂತ ಪೂರ್ವ ತುದಿಯಾದ ಕಿಬಿತು ಅರುಣಾಚಲ ಪ್ರದೇಶದ. ಈ ಕಡೆ ಗುಜರಾತ್ನ ಕಚ್ ಜಿಲ್ಲೆಯ ಗುಹರ್ ಮೋಟಿ ಬಳಿ ಇರುವಂತ ಸರ್ ಕ್ರೀಕ್, ಸರ್ ಕ್ರೀಕ್ ಎಲ್ಲಿ ಬರುತ್ತಂದ್ರ ಅದು ಇಲ್ಲಿ. ಇಲ್ಲಿ ಅಂದ್ರೆ ಈ ತುದಿಯಿಂದ ಈ ತುದಿಗೆ ಬರೋದಕ್ಕ ಎಷ್ಟು ಟೈಮ್ ಡಿಫ್ರೆನ್ಸ್ ಐತಿ ಅನ್ನೋದು ಗೊತ್ತು ಮಾಡ್ಕೋಬೇಕು. ಫಸ್ಟ್ ನಾವ್ ಇದನ್ನ ಭಾರತದಲ್ಲಿ ಎಷ್ಟು ರೇಖಾಂಶಗಳು ಹಾದು ಹೋಗ್ಯಾವು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಭಾರತದ ಮೇಲೆ, ಭಾರತದ ಎಲ್ಲಿತ್ತು ನೋಡ್ರಿ, 68.7 ಡಿಗ್ರಿ ಪೂರ್ವ ರೇಖಾಂಶದಿಂದ 97 ಡಿಗ್ರಿ 25 ಪೂರ್ವ ರೇಖಾಂಶದವರೆಗೆ ಇಷ್ಟು ಅಂದ್ರೆ ಸರಿಸುಮಾರು ಇದನ್ನ ನಾನು 69 ಅಂತ ತಗೋತೇನೆ. ಇದನ್ನ ಯಾವ್ದಾರ ಒಂದು ಜಾಸ್ತಿ, ಇದನ್ನ 68, ಇದನ್ನ 98 ಮಾಡ್ಕೊತಾನೆ, ಸರಿ ಸುಮಾರು 30 ಆಗ್ತದೆ ಅಂದಾಜು, ಎಕ್ಸಾಕ್ಟ್ ಅಲ್ಲ. 68.7, 97.2 ಅಂದ್ರೆ ಇದನ್ನ ನಾನು 68 ಹಿಡಿದು ಇದನ್ನ ಏನು ಮಾಡ್ತೇನೆ, 98 ಹಿಡಿತೀನಿ. 68 98, 68 98 ಅಂದ್ರೆ ಎಷ್ಟು? ಒಟ್ಟು 30 ರೇಖಾಂಶಗಳು ಹೋಗಿದ್ದಾವೆ. ಹಾಗಾದ್ರೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಹೋಗಕ್ಕೆ 4 ನಿಮಿಷ ಬೇಕು. 30 ರೇಖಾಂಶ ದಾಟಿ ಹೋಗ್ಬೇಕಾದ್ರೆ ಎಷ್ಟಾಕತಿ? 3 ನಾಲ್ಕಲೆ 12, 120. 120 ನಿಮಿಷ ಅಂದ್ರೆ ಎಷ್ಟು? 2 ತಾಸು. ಅಂದ್ರೆ ನೀವು ಇಲ್ಲಿ ಸೂರ್ಯನ ಚಲನೆ ಇಲ್ಲಿಂದ ಇಲ್ಲಿಗೆ ಬಂದು ಮುಟ್ಬೇಕಾದ್ರೆ 2 ತಾಸು ಡಿಫ್ರೆನ್ಸ್ ಆಗುತ್ತೆ. ಅಂದ್ರೆ ಉದಾಹರಣೆಗೆ ಅರುಣಾಚಲ ಪ್ರದೇಶದೊಳಗ ಎಲ್ಲಿ ಕಿಬಿತು ಅನ್ನುವಂಥ ಊರೊಳಗ 4 ಗಂಟೆಗೆ ಸೂರ್ಯೋದಯ ಆದ್ರ, ಅರುಣಾಚಲ ಅರುಣ ಅಂದ್ರೆ ಸೂರ್ಯ, ಆ ಸೂರ್ಯ ಹುಟ್ಟುವಂತ ಪ್ರದೇಶ ಅರುಣಾಚಲ ಪ್ರದೇಶ. ಇಲ್ಲಿ 4 ಗಂಟೆಗೆ ನಿಮಗೆ ಸೂರ್ಯೋದಯ ಆದ್ರ ಇಲ್ಲಿಂದ ಇಲ್ಲಿ ಬಂದು ಮುಟ್ಟಾಕ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ 2 ತಾಸು. ಅಂದ್ರೆ ಇಲ್ಲಿ ಗುಜರಾತ್ನ ಕಚ್ ಜಿಲ್ಲೆಯ ಸರ್ ಕ್ರೀಕ್ ಒಳಗ ಸೂರ್ಯೋದಯ ಎಷ್ಟೊತ್ತಿಗೆ ಆಗುತ್ತಂದ್ರ 6 ಗಂಟೆಗೆ ಆಗುತ್ತೆ. ಯಾಕಂದ್ರೆ ಇಲ್ಲಿಂದ ಇಲ್ಲಿಗೆ ಟೈಮ್ ಡಿಫ್ರೆನ್ಸ್ 2 ತಾಸು. ನೋಡು, ನಮ್ಮ ಭಾರತದೊಳಗೆ 2 ತಾಸು ಡಿಫ್ರೆನ್ಸ್ ಐತಿ ಸೂರ್ಯೋದಯ ಅಂದ್ರ ಇಡೀ ಜಗತ್ತಿನಾದ್ಯಂತ ಎಷ್ಟೆಲ್ಲ ಡಿಫ್ರೆನ್ಸ್ ಆಗ್ತದೆ. ಹಾಗಾಗಿ ರೇಖಾಂಶಗಳು ಕಾಲವನ್ನು ನಿರ್ಧರಿಸುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತವೆ. ಇದು ಯಾಕೆ 120 ನಿಮಿಷ ಡಿಫ್ರೆನ್ಸ್ ಐತಿ ಗೊತ್ತಾತ? ಟೋಟಲ್ ಅಂದಾಜು ನಮ್ಮ ಭಾರತದಲ್ಲಿ ಸರಿಸುಮಾರು 30 ರೇಖಾಂಶಗಳು ಹಾದು ಹೋಗಿದವು. ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಬರಕ 4 ನಿಮಿಷ ಆದ್ರ ಟೋಟಲ್ 30 ರೇಖಾಂಶ ದಾಟಿ ಈ ಕಡೆ ಬರ್ಬೇಕಾದ್ರ 2 ತಾಸು, ಸರಿಸುಮಾರು 120 ನಿಮಿಷ. ನೆಕ್ಸ್ಟ್ ಇನ್ನ ಭಾರತದ ಕಾಲರೇಖೆಗೂ ಅಂತಾರಾಷ್ಟ್ರೀಯ ಕಾಲರೇಖೆಗೂ ವ್ಯತ್ಯಾಸ ಏನು? ನಮ್ದು ಏನಾದ್ರೆ ಗ್ರೀನಿಚ್ ರೇಖೆ ಏನೈತಲ್ಲ ಇದು ಇಂಗ್ಲೆಂಡಿಂದ ಈ ಕಡೆಯಿಂದ 82.5 ಡಿಗ್ರಿ ಪೂರ್ವ ರೇಖಾಂಶ ಐತಿ ನೋಡಿ. 82.5 ಡಿಗ್ರಿ ಪೂರ್ವ ರೇಖಾಂಶಕ್ಕೆ ಬರೋದ್ರಾಗ ಅಲ್ಲಿಂದ 82 ಇಂಟು 4 ಅಂದ್ರೆ ಎಷ್ಟು ಗುಣಿಸ್ರೆ ಎಷ್ಟಾಗತ್ತ? 82 ಇಂಟು 4 ಅಂದ್ರೆ 330 ಆಗುತ್ತೆ. 330 ಅಂದ್ರ ಎಸ್ 330 ನಿಮಿಷ ಅಂದ್ರೆ ಇದನ್ನ ಗಂಟೆ ಕನ್ವರ್ಟ್ ಮಾಡಿದ್ರೆ 60ರಿಂದ ಭಾಗಿಸಿ ಇದನ್ನ 0 0 ಕ್ಯಾನ್ಸಲ್, 6 5 30 ಪಾಯಿಂಟ್ 35 6 ಅಂದ್ರೆ 5.5 ಗಂಟೆ, 5 ಗಂಟೆ 30 ನಿಮಿಷ. ನೋಡಿ, ಇಂಗ್ಲೆಂಡ್ ಟೈಮ್ಗೂ ನಮ್ಮ ಟೈಮ್ಗೂ 5.5 ಗಂಟೆ ಯಾಕೆ ಡಿಫ್ರೆನ್ಸ್ ಐತಂದ್ರ ಇಲ್ಲಿಂದ ಇಲ್ಲಿಗೆ ನಮಗೆ 82.5 ರೇಖಾಂಶ ಬರ್ತೈತಿ. ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಹೋಗೋದಕ್ಕೆ 4 ನಿಮಿಷ ಬೇಕು. 82 ಇಂಟು 4 ಅಂದ್ರೆ 330 ನಿಮಿಷ, ಎಕ್ಸಾಕ್ಟ್ಲಿ 5.5 ತಾಸು ಆಗುತ್ತೆ. ಅಂದ್ರೆ ಇಂಗ್ಲೆಂಡ್ ಒಳಗ ಮಧ್ಯರಾತ್ರಿ 2 ಗಂಟೆ ಆಗಿದ್ರ ನಮ್ಮ ದೇಶದಲ್ಲಿ ಎಷ್ಟಾಗುತ್ತಂದ್ರ ಅದಕ್ಕೆ 5:30 ಕೂಡಿಸ್ಬೇಕು, 7:30, ಮುಂಜಾನೆ 7:30 ಆಕತಿ. ಇಂಗ್ಲೆಂಡ್ ಒಳಗೆ ಬೆಳಗ್ಗೆ 7:30 ಆಗಿತ್ತಂದ್ರ ಅಥವಾ 7 ಗಂಟೆ ಆಗಿತ್ತಂದ್ರ ನಮ್ಮ ದೇಶದಲ್ಲಿ 7 5 12:30, ಮಧ್ಯಾಹ್ನ 12:30 ಆಕೈತಿ. ಅಂದ್ರೆ 5 ತಾಸು ಮುಂದಿರ್ತದೆ. ಇದು ಗೊತ್ತಿರಲಿ. ನೆಕ್ಸ್ಟ್ ಪೂರ್ವ ದೇಶಗಳು ಯಾವ್ಯಾವ ಅಂದ್ರ ಜಪಾನ್, ಭಾರತ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಬಗ್ಗೆ ಏನ್ ಹೇಳೋದಂದ್ರ ಇಲ್ಲೇನ ಗ್ರೀನ್ವಿಚ್ ರೇಖೆ ಐತಲ್ಲ, ಇದರ ಎಕ್ಸಾಕ್ಟ್ಲಿ ಹಿಂಭಾಗದಲ್ಲಿ ನೀವು ಪುಸ್ತಕದೊಳಗೆ ನೋಡ್ಬೋದು. ಎಲ್ಲಿ ಪರ್ಟಿಕ್ಯುಲರ್ ಆಗಿ ಇಲ್ಲಿ ಪೆಸಿಫಿಕ್ ಸಾಗರದ ಹತ್ರ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಳೆದಿದ್ದಾರೆ. ಅಂದ್ರ ಈಗ ಉದಾಹರಣೆಗೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಹೋಗಕ್ 4 ನಿಮಿಷ ಬೇಕು. ಬರೀ ಭಾರತದಂತ ದೇಶದೊಳಗೆ 2 ತಾಸು ಟೈಮ್ ಡಿಫ್ರೆನ್ಸ್ ಐತಿ. ಟೈಮ್ ಡಿಫ್ರೆನ್ಸ್ ಅನ್ನು ಹೋಗಲಾಡ್ಸೋದಕ್ಕೆ ಏನ್ ಮಾಡ್ತಾರ, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತೇಳಿ 82.5 ಡಿಗ್ರಿ ಪೂರ್ವ ರೇಖಾಂಶ ಯಾವ ಊರಿನಲ್ಲಿ ಹಾದೋಗಿರ್ತೈತಲ್ಲ, ಅಲಹಾಬಾದ್, ಪ್ರಯಾಗ್ರಾಜ್, ಅಲ್ಲಿ ಟೈಮನ್ನ ಇಡೀ ಭಾರತದಾದ್ಯಂತ ಅನುಸರಿಸ್ತಾರೆ. ಹಂಗ ಇಡೀ ಜಗತ್ತಿನಾದ್ಯಂತ ದಿನಾಂಕ ಮತ್ತು ಕಾಲವನ್ನ ಕರೆಕ್ಟಾಗಿ ನಿರ್ಧಾರ ಮಾಡೋಕ್ಕೋಸ್ಕರ ಇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಹಾಕಿದ್ದಾರೆ. ಯಾಕಂದ್ರ ಆ ರೇಖೆ ದಾಟಿ ಈ ಕಡೆ ಬಂದವರಿಗೆ ದಿನಾಂಕಗಳನ್ನ ಬದಲಿಸ್ಕೋಬೇಕಾಗತ್ತೆ. ಈಗ ಉದಾಹರಣೆಗೆ ಇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತೇಳಿ ಭಾವಿಸ್ಕೊಂಡ್ರ ಇಲ್ಲಿ ನಾವು ಇವತ್ತು 24ನೇ ತಾರೀಕು ಜನವರಿ ಇತ್ತಂದ್ರ ಇದನ್ನ ದಾಟಿ ಈ ಕಡೆ ಹೋದ್ನಪ್ಪ ಅಂದ್ರ ನಮ್ಗೆ ಏನಾಗುತ್ತಂದ್ರ ದಿನಾಂಕ ಬದಲಿ ಮಾಡ್ಕೋಬೇಕು. ಅಂದ್ರೆ ಇಲ್ಲಿಂದ ಈ ಕಡೆ ಬಂದ್ರ ಕಡಿಮೆ ಆಗುತ್ತೆ ದಿನಾಂಕ. ಅಂದ್ರೆ ಈಗ 24 ಇದ್ದಿದ್ದು ಇಲ್ಲಿನ 23ನೇ ತಾರೀಕು ಆಗ್ತದೆ. ಸಪೋಸ್ ಇಲ್ಲಿ 23ನೇ ತಾರೀಕು, 24ನೇ ತಾರೀಕು ಇಲ್ಲಿ ಅಂತ ತಿಳ್ಕೊರಿ, 24ನೇ ತಾರೀಕು ವೆಸ್ಟ್ದಿಂದ ಈಸ್ಟಿಗೆ ಹೋದ್ರ, ಪಶ್ಚಿಮದಿಂದ ಪೂರ್ವಕ್ಕೆ ಹೋದ್ರೆ ಏನಾಕೈತೆ ಅಂದ್ರೆ ಒಂದು ದಿನಾಂಕ ಜಾಸ್ತಿ ಆಗತ್ತೆ ನಮಗೆ. ಅಂದ್ರೆ ಈಗ 24ನೇ ತಾರೀಕು ನಿಮ್ದು ಬರ್ತಡೇ ಮಾಡ್ಕೊಂಡ್ರಿ, ಜನವರಿ 24ನೇ ತಾರೀಕು, ನೀವೇನ್ ಮಾಡ್ತೀರಿ, ಇಲ್ಲಿ ಅಮೇರಿಕದಾಗ ಅದಿರಿ, 24ನೇ ತಾರೀಕು ಬರ್ತಡೇ ಮಾಡ್ಕೊಂಡ್ರಿ, ಅಮೇರಿಕದಿಂದ ಜಪಾನ್ಗೆ ಹೋದ್ರಿ, ಅಥವಾ ನೀವು ಅಲ್ಲಿ ಹೋದ್ರೆ ಏನಾಗತ್ತಂದ್ರ ಈಸ್ಟ್ನಿಂದ ವೆಸ್ಟ್, ಸಾರಿ, ವೆಸ್ಟ್ನಿಂದ ಈಸ್ಟ್ಗೆ ಹೋದ್ರೆ ಏನಾಗತ್ತಂದ್ರ ಇಲ್ಲಿ ನೀವು 24ನೇ ತಾರೀಕು ಬರ್ತಡೇ ಮಾಡ್ಕೊಂಡಿರಿ, ಎಲ್ಲಿ ಹೊಂಟಿರಿ ನೀವು? ವೆಸ್ಟ್ದಿಂದ ಈಸ್ಟ್ ಹೊಂಟಿರಿ, ಪಶ್ಚಿಮದಿಂದ ಪೂರ್ವಕ್ಕೆ ಹೊಂಟಾಗ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಆ ದೇಶಕ್ಕೆ ಹೋದಾಗ, ಜಪಾನ್ ದೇಶಕ್ಕೆ ಹೋದಾಗ ಏನಾಗುತ್ತಂದ್ರ ಅಲ್ಲಿನೂ 24ನೇ ತಾರೀಕು ಬಂದಿರಂಗಿಲ್ಲ, ಅಲ್ಲಿನೂ 23ನೇ ತಾರೀಕ ಬಂದಿರ್ತೈತಿ. ಅಂದ್ರ ಒಂದು ದಿನ ಮುಂದಿರ್ತೈತಿ ಅಂತ, ಅಂದ್ರೆ ಒಂದಿನ ಪಡ್ಕೋತೀರಿ. ಪಶ್ಚಿಮದಿಂದ ಪೂರ್ವಕ್ಕೆ ಹೋದ್ರ ಒಂದಿನ ಪಡ್ಕೋತೀರಿ, ಪೂರ್ವದಿಂದ ಪಶ್ಚಿಮಕ್ಕೆ ಬಂದ್ರ ಒಂದಿನ ಕಳ್ಕೊತೀರಿ. ಅಂದ್ರ ಪರ್ಟಿಕ್ಯುಲರ್ ಆಗಿ ಆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ದಾಟಿ ಬರ್ಬೇಕಾದ್ರ ನಮಗೆ ಹಡಗುಗಳು ಆ ರೇಖೆ ದಾಟಿ ಬಂದ್ಮೇಲೆ ದಿನಾಂಕ ಬದಲಿ ಮಾಡ್ಕೋಬೇಕಾಗತ್ತೆ. ಅಂದ್ರ ಪೂರ್ವದಿಂದ ಪಶ್ಚಿಮಕ್ಕೆ ಬಂದ್ರ ಇಲ್ಲಿ ಏನ್ ಹೇಳಿದೆ ನೋಡ್ರಿ, ಈಸ್ಟ್ ಗೇನ್, ಈಸ್ಟ್ ಗೇನ್ ಅಂದ್ರೆ ಈಸ್ಟ್ ಕಡೆ ಹೋದ್ರ ಪಡ್ಕೊಂತೀರಿ, ಒಂದ್ ದಿನಾಂಕ ಹೆಚ್ಚಾಯ್ತು. ವೆಸ್ಟ್ ಕಡೆ ಹೋದ್ರೆ ಏನಾಕತಿ? ಲಾಸ್ ಆಗುತ್ತೆ. ಈ ಕಡೆಯಿಂದ ಈ ಕಡೆ ಬಂದ್ರ ಲಾಸ್, ಒಂದು ದಿನಾಂಕ ಲಾಸ್ ಆಗುತ್ತೆ. ಇಲ್ಲಿ 24ನೇ ತಾರೀಕು ಇದ್ದದ್ದು ಇಲ್ಲಿ ಒಂದು ದಿನ ಲಾಸ್ ಆಗುತ್ತೆ. ಈ ಕಡೆ ಬಂದ್ರೆ ಒಂದಿನ ಗೇನ್ ಆಗುತ್ತೆ. ಇದು ಸೂತ್ರ, ಈಸ್ಟ್ ಗೇನ್ ವೆಸ್ಟ್ ಲಾಸ್. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಸ್ಟ್ರೇಟ್ ಲೈನ್ ಇಲ್ಲದ ಅಂಕುಡೊಂಕಾಗೈತಿ. ಇಲ್ಲಿ ಪೆಸಿಫಿಕ್ ಸಾಗರ ಹತ್ರ ಇದೆ ನೋಡ್ರಿ. ಯಾಕೆ ಹಂಗ ಅಂಕುಡೊಂಕಾಗೈತಿ ಅಂದ್ರ ಆ ದೇಶದ ಗಡಿಗಳಿರ್ತಲ್ಲ. ಈಗ ಉದಾಹರಣೆಗೆ ನಾವು ಇಲ್ಲಿ ಯಾವ್ದೋ ಒಂದು ದೇಶ ರಷ್ಯಾ ಅಂತೇಳಿ ಬಂತಂದ್ರ ರಷ್ಯಾ ಒಳಗ ಹಾಸಿ ಬರಕ್ ಬರೋದಿಲ್ಲ. ಯಾಕಂದ್ರ ಆ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅದ್ರೊಳಗೆ ಹಾಸಿ ಬಂದ್ರ ರಷ್ಯಾವನ್ನ ಡಿವೈಡ್ ಮಾಡಿಬಿಡ್ತೈತಿ. ಅವಾಗ ಡಿವೈಡ್ ಮಾಡಿದ್ರೆ ಏನಾಕತಿ? ಒಂದೇ ದೇಶದೊಳಗೆ ಎರಡೆರಡು ಡೇಟ್ ಆದಂಗ ಆಕತಿ. ಒಂದ್ ಇಡೀ ದೇಶ ಒಂದೇ ದಿನಾಂಕವನ್ನ ಅನುಸರಿಸಬೇಕಾಗಿದ್ರಿಂದ ಎಲ್ಲೆಲ್ಲಿ ದೇಶಗಳ ಭೂಭಾಗ ಬಂದಿರ್ತೈತಿ, ಸ್ವಲ್ಪ ಡೊಂಕ್ ಬಂದಿರ್ತೈತಿ. ಅದನ್ನ ಭೂಭಾಗ ತಪ್ಸೋಕ್ಕೋಸ್ಕರ ಯಾಕೆ ತಪ್ಪಿಸ್ತಾರಂದ್ರ ಒಂದೇ ದೇಶದೊಳಗ ಆ ರೇಖೆ ಬಂದು ಹೋತಂದ್ರ ಎರಡು ಭಾಗ ಆಗ್ಬಿಡ್ತಾವು. ಎರಡು ಭಾಗ ಆದ್ರೆ ಏನಾಗತ್ತ? ಒಂದೇ ದೇಶಕ್ಕೆ ಎರಡು ದಿನಾಂಕ ಆಗ್ತಾವ. ಅದಕ್ಕ ಎಲ್ಲೆಲ್ಲಿ ಭೂಭಾಗ ಬರ್ತೈತಿ ಅಲ್ಲಿ ಸ್ವಲ್ಪ ಡೊಂಕಾಗಿ ಬಂದಿತ್ತು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಎಕ್ಸಾಕ್ಟ್ಲಿ ನಿಮಗೆ ಈ ಗ್ರೀನಿಚ್ ವೇಳೆ, ಗ್ರೀನಿಚ್ ರೇಖಾಂಶ ಏನೈತಲ್ಲ, ಅಂದ್ರೆ 180 ಡಿಗ್ರಿ ರೇಖಾಂಶದ ಹತ್ರ ಹಿಂಭಾಗದಲ್ಲಿ ಪೆಸಿಫಿಕ್ ಸಾಗರದ ಹತ್ರ ನಮಗೆ ಒಂದು ಕಾಲ್ಪನಿಕ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಳೆದಿದ್ದಾರೆ. ಈ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಮಹತ್ವ ಏನಂದ್ರ ಆ ರೇಖೆ ದಾಟಿ ಪಶ್ಚಿಮಕ್ಕೆ ಹೋದ್ರ ನಮ್ಗೆ ಏನಾಕೈತಿ ಅಂದ್ರ ಲಾಸ್ ಆಗ್ತೈತಿ ಒಂದು ದಿನಾಂಕ. ಇಲ್ಲಿ ಬರ್ದಿದೆ ನೋಡಿ, ಪೂರ್ವದ ದೇಶಗಳಾದಂಥ ಜಪಾನ್, ಭಾರತ ಒಂದು ದಿನಾಂಕ ಮುಂದಿರ್ತಾವು. ಪಶ್ಚಿಮ ದೇಶಗಳಾದ USA, Mexico, Brazil ಒಂದು ದಿನಾಂಕ ಹಿಂದಿರ್ತಾವೆ. ಈ ಸೂತ್ರ ನೆನ್ಪಿಡ್ಬೇಕು, ಈಸ್ಟ್ ಗೇನ್ ವೆಸ್ಟ್ ಲಾಸ್. ಇದು ಪ್ರಮುಖವಾಗಿ ಇದನ್ನ ಮಾಡ್ಬೇಕಾಗಿತ್ತು. ಮುಖ್ಯವಾಗಿ ನಾವು ಇದಕ್ಕೆ ಮೇನ್ ಪಾಯಿಂಟ್ ಬರೋಣ. Indian standard time. ವೇಳಾವಲಯಗಳು. ಈ ಪ್ರಶ್ನೆಗೆ ಉತ್ತರ ಕೊಡ್ರಿ. ಇದು ಯಾವುದಂದ್ರೆ ಭೂಮಿಯನ್ನು ಉತ್ತರಾರ್ಧಗೋಳ ಮತ್ತು ದಕ್ಷಿಣಾರ್ಧಗೋಳಾಗಿ ವಿಭಾಗಿಸುವ ಅಕ್ಷಾಂಶ. ವಿಚಾರ ಮಾಡ್ತಾರೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ. ಚೇಂಜ್ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ.
ಎಸ್, ಏನು ಉತ್ತರ ಹೇಳಿದ್ರಿ ಇದಕ್ಕೆ? ಯಾವ್ದು ಸರಿ ಉತ್ತರ? ಭೂಮಿಯನ್ನು ಉತ್ತರಾರ್ಧ ಗೋಳ ಮತ್ತು ದಕ್ಷಿಣಾರ್ಧ ಗೋಳಗಳಾಗಿ ವಿಭಾಗಿಸುವ ಅಕ್ಷಾಂಶ. ಸಮಭಾಜಕ ವೃತ್ತ, ಇಕ್ವೇಟರ್ ಅಂತ ಕರಿತೀವಿ. ಸಮಭಾಜಕ ವೃತ್ತ ಸರಿ ಉತ್ತರ. ಇನ್ನೊಂದು ಪ್ರಶ್ನೆ, 50ನೇದು. ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ ಎರಡು ರೇಖಾಂಶಗಳ ಅಂತರ ನಿಧಾನವಾಗಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಕಾರಣ ಏನಂದ್ರೆ ಎಲ್ಲ ರೇಖಾಂಶಗಳು ಎರಡೂ ಧ್ರುವಗಳಲ್ಲಿ ಸಂಧಿಸುತ್ತವೆ. ಆದ್ದರಿಂದ ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ ಎರಡು ರೇಖಾಂಶಗಳ ಅಂತರ ನಿಧಾನವಾಗಿ ಕಡಿಮೆ ಆಗ್ತದೆ. ನೆಕ್ಸ್ಟ್, ಅತ್ಯಂತ ಅತಿ ದೊಡ್ಡ ಅಕ್ಷಾಂಶ ಯಾವುದಂತ ಕೇಳಿದ್ದಾರೆ. ಅಕ್ಷಾಂಶ, ಅತ್ಯಂತ ಅತಿ ದೊಡ್ಡ ಅಕ್ಷಾಂಶ ಯಾವುದಂದ್ರೆ ಇಕ್ವೇಟರ್, ಸಮಭಾಜಕ ವೃತ್ತ ಅಂತ ಕರಿತೇವೆ ನಾವು. ಇನ್ನೊಂದು ವೇಳಾ ವಲಯಗಳ ಬಗ್ಗೆ ಹೇಳೋದು ಮರ್ತಿದ್ವಿ ನಾವು. ಅದೊಂದು. ಹಾಂ, ಎಸ್. ಪ್ರಪಂಚದ ಕೆಲವು ರಾಷ್ಟ್ರಗಳಲ್ಲಿ 45ಕ್ಕಿಂತ ಹೆಚ್ಚು ರೇಖಾಂಶಗಳು ಹಾದು ಹೋಗೋದ್ರಿಂದ ನಮ್ಮ ದೇಶದಲ್ಲಿ ಸರಿಸುಮಾರು 30 ಹಾದು ಹೋಕ್ಕವು. ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ 3ರಿಂದ 4 ಗಂಟೆ ವ್ಯತ್ಯಾಸ ಆಗುತ್ತೆ. ನಮ್ಮ ಭಾರತದಂಥ ದೇಶದೊಳಗೆ 2 ಗಂಟೆ ಡಿಫ್ರೆನ್ಸ್ ಐತಿ. ಬೇರೆ ದೇಶದೊಳಗೆಲ್ಲ ಏನಾಗುತ್ತೆ, 45ಕ್ಕಿಂತ ಹೆಚ್ಚು ರೇಖಾಂಶ ಹೋಗಿರೋದ್ರಿಂದ 3ರಿಂದ 4 ಗಂಟೆ ಟೈಮ್ ಡಿಫ್ರೆನ್ಸ್ ಆಗೋದ್ರಿಂದ ಇಲ್ಲಿ ಒಂದೇ ಪ್ರಮಾಣ ವೇಳೆಯನ್ನು ಅನುಸರಿಸಲು ಸಾಧ್ಯ ಆಗೋದಿಲ್ಲ. ಅದಕ್ಕೆ 24 ವೇಳಾ ವಲಯಗಳನ್ನಾಗಿ ವಿಂಗಡಿಸಲಾಗೈತಿ. ಇಲ್ಲಿ ಪ್ರಮುಖ ಪ್ರಶ್ನೆ ಏನು ಕೇಳ್ತಾರಂದ್ರೆ, ಒಟ್ಟು ಎಷ್ಟು ವೇಳಾ ವಲಯಗಳಂದ್ರೆ ಹಾಂ ಸರಿ, 24 ವೇಳಾ ವಲಯಗಳು. ಅತಿ ಹೆಚ್ಚು ವೇಳಾ ವಲಯ ಹೊಂದಿರೋ ದೇಶ ಕೇಳ್ತಾರೆ. ಇಲ್ಲಿ ನೋಡ್ರಿ, ಪರ್ಟಿಕ್ಯುಲರ್ ಆಗಿ ವಿಸ್ತಾರವಾದ ರಾಷ್ಟ್ರಗಳಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗೋದ್ರಿಂದ ಆ ರಾಷ್ಟ್ರಗಳು ಹೆಚ್ಚು ವೇಳಾವಲಯಗಳನ್ನು ಹೊಂದಿರುತ್ತವೆ. ಉದಾಹರಣೆಗಾಗಿ ರಷ್ಯಾದಲ್ಲಿ 11 ವೇಳಾವಲಯಗಳು, 11 ವೇಳಾವಲಯಗಳು. ಇದು ಪರ್ಟಿಕ್ಯುಲರ್ ಆಗಿ ಕೇಳಿದಾರೆ ಪ್ರಶ್ನೆ. USA ಮತ್ತು ಕೆನಡಾಗಳಲ್ಲಿ 5 ವೇಳಾವಲಯಗಳು, ಆಸ್ಟ್ರೇಲಿಯಾದಲ್ಲಿ 3 ವೇಳಾವಲಯಗಳು. ಅಂದ್ರೆ ಟೈಮ್ ಡಿಫ್ರೆನ್ಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಂಥದ್ದು ಮಾಡ್ತಾರೆ. ಅಂದ್ರೆ ಆ ವೇಳಾವಲಯಗಳಲ್ಲಿ ಏನು ಬರ್ತೈತಲ್ಲ, ಒಂದೇ ಟೈಮನ್ನು ಅನುಸರಿಸೋಕ್ಕೋಸ್ಕರ.
ನೆಕ್ಸ್ಟ್ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಬಗ್ಗೆ ಈಗಷ್ಟೇ ಮಾತಾಡಿದ್ವಿ. ಪ್ರಪಂಚದ ವೇಳೆಯ ಸಮಸ್ಯೆಯನ್ನು ಮೊದಲು ಪ್ರಮಾಣ ವೇಳೆಯಿಂದ ನಂತರ ವೇಳಾವಲಯದವರೆಗೂ ಪರಿಹರಿಸಲಾಗಿದೆ. ಪ್ರಪಂಚದ ಸುತ್ತು ಸಂಚರಿಸುವ ಪ್ರಯಾಣಿಕರಿಗೆ ವಾರದಲ್ಲಿನ ಸರಿಯಾದ ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸಲು ಹೊಸ ಸಮಸ್ಯೆ ಎದುರಾಗುತ್ತದೆ. ಆದ್ದರಿಂದ ಗ್ರೀನ್ವಿಚ್ ರೇಖಾಂಶದ ವಿರುದ್ಧವಾದ 180 ಡಿಗ್ರಿ ರೇಖಾಂಶದ ಮೇಲೆ ಪ್ರಪಂಚ ಪರ್ಯಟನೆ ಮಾಡುವವರು ತಮ್ಮ ಅನುಕೂಲಕ್ಕೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸ್ಕೊಳ್ಬೇಕಾಗತ್ತೆ. ಇದು ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ 180 ಡಿಗ್ರಿ ರೇಖಾಂಶದ ಮೇಲೆ ಇದ್ದರೂ ಕೆಲವು ಭೂಭಾಗಗಳನ್ನು ತಪ್ಪಿಸೋಕ್ಕೋಸ್ಕರ ಅಲ್ಲಲ್ಲಿ ಅಂಕುಡೊಂಕಾಗಿ ಎಳೆಯಲಾಗಿದೆ. ಇದನ್ನು ನಾವು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರಿತೇವೆ. ಇಲ್ಲಿ ಹಡಗು ಮತ್ತು ವಿಮಾನದಲ್ಲಿ ಪ್ರಯಾಣಿಸುವವರು ರೇಖೆಯನ್ನು ದಾಟುವಾಗ ದಿನಾಂಕ ಮತ್ತು ದಿನಗಳನ್ನು ಬದಲಾಯಿಸಿಕೊಳ್ಬೇಕಾಗುತ್ತದೆ. ಯಾವುದೇ ಹಡಗು ಈ ರೇಖೆಯನ್ನು ಪಶ್ಚಿಮದಿಂದ ಪೂರ್ವಕ್ಕೆ ದಾಟಿದಾಗ ಒಂದೇ ದಿನವನ್ನು ಎರಡು ಬಾರಿ ಪಡೆಯುತ್ತೇವೆ. ಅದೇ ರೀತಿ ಆ ರೇಖೆಯನ್ನು ಪೂರ್ವದಿಂದ ಪಶ್ಚಿಮದ ಕಡೆಗೆ ಹಾದು ಹೋದಾಗ ಒಂದು ದಿನ ಕಳೆದುಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ನೀವು ಚಿತ್ರದಲ್ಲಿ ಗಮನಿಸ್ಬೋದು. ಇಲ್ಲಿದೆ ನೋಡ್ರಿ, ಪೆಸಿಫಿಕ್ ಸಾಗರ 180 ಡಿಗ್ರಿ ರೇಖಾಂಶದ ಹಿಂಗೆ ಸ್ವಲ್ಪ ಡೊಂಕಾಗಿ ಬಂದೈತಿ. ಯಾಕಂದ್ರೆ ಇಲ್ಲಿ ಭೂಭಾಗ ಐತಿ, ಇದನ್ನು ತಪ್ಸಕ್ಕೋಸ್ಕರ ಹಿಂಗೆ ಡೊಂಕು ಬಂದೈತಿ. ಅಂದ್ರೆ ಇದು ಒಂದೇ ದೇಶದಾಗ ಹಿಂಗೆ ಬಂತಂದ್ರೆ ಏನಾಕತಿ, ಈ ದೇಶ ಎರಡು ಭಾಗ ಆಕತಿ. ಇಲ್ಲೊಂದು ದಿನಾಂಕ ಇಲ್ಲೊಂದು ದಿನಾಂಕ ಆಕತಿ. ಒಂದು ದೇಶ ತುಂಬ ಒಂದೇ ದಿನಾಂಕ ಇರೋಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಈಗ ನೇರವಾಗಿ ಭೂಮಿಯ ಒಟ್ಟು ಭೌಗೋಳಿಕ ಪ್ರದೇಶ 510 ದಶಲಕ್ಷ ಚದರ ಕಿಲೋಮೀಟರ್. ಭೂಮಿಯು ಭೂಮ್ಯಾಕಾರ ಅಥವಾ ಜಿಯಾಡ್ ಆಕಾರದಲ್ಲಿದೆ. ಭೂಮಿಯ ಸಂಭಾಜಕ ವೃತ್ತ ಮತ್ತು ಧ್ರುವಗಳ ಪ್ರದೇಶಗಳ ವ್ಯಾಸ ಪರ್ಟಿಕ್ಯುಲರ್ ಆಗಿದೆ ನೋಡ್ರಿ ಇಲ್ಲಿ. ನೋಡಿ, ಸಂಭಾಜಕ ವೃತ್ತದ ವ್ಯಾಸ 12,756 ಕಿಲೋಮೀಟರ್, ಧ್ರುವೀಯ ವ್ಯಾಸ 12,714 ಕಿಲೋಮೀಟರ್. ಇಲ್ಲಿ ನೋಡಿ, ಇಲ್ಲಿ ವ್ಯಾಸಗಳ ಡಿಫ್ರೆನ್ಸ್ ಇರೋದ್ರಿಂದನೇ ಇದು ಭೂಮ್ಯಾಕಾರ ಐತಿ, ಗೋಳದ ಅಂದ್ರೆ ವೃತ್ತಾಕಾರ ಇಲ್ಲ ಅಂತ. 42 ಕಿಲೋಮೀಟರ್ ಡಿಫ್ರೆನ್ಸ್ ಐತಿ. ನೆಕ್ಸ್ಟ್ 23.5 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಏನಂತ ಕರಿತೀವಿ ನಾವು? ಇದು ಭಾಳ ಇಂಪಾರ್ಟೆಂಟ್. 23.5 ಡಿಗ್ರಿ ಉತ್ತರ ಅಕ್ಷಾಂಶ, ಉತ್ತರ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಅದ 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶದ ಮಕರ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ ನಾವು. ಭಾರತದ ಪ್ರಮಾಣಗಳು ಡ್ಯಾಶ್ ರೇಖಾಂಶವನ್ನು ಆಧರಿಸಿದೆ. 82.5 ಡಿಗ್ರಿ ಪೂರ್ವ ರೇಖಾಂಶ. ಭೂಮಿಯನ್ನು ಜೀವಂತ ಗ್ರಹ ಅಂತ ಯಾಕೆ ಕರಿತೇವೆ? ಭೂಮಿಯನ್ನು ಜೀವಂತ ಗ್ರಹ ಯಾಕೆ ಕರಿತೇವೆ ಅಂದ್ರೆ ಅಲ್ಲಿ ಎಲ್ಲ ರೀತಿಯ ಜೀವಿಗಳು ವಾಸ ಆಗಿರೋದ್ರಿಂದ ಜೀವಂತ ಗ್ರಹ ಅಂತ ಕರಿತೇವೆ ನಾವು. ಉತ್ತರಾರ್ಧಗೋಳವನ್ನು ಭೂಪ್ರಧಾನಗೋಳ ಎಂದು, ದಕ್ಷಿಣಾರ್ಧಗೋಳನ್ನು ಜಲಪ್ರಧಾನಗೋಳ ಅಂತ ಯಾಕೆ ಕರೀತಾರೆ? ಉತ್ತರಾರ್ಧಗೋಳವನ್ನು ನಾವು ಅಲ್ಲಿ ಉತ್ತರಾರ್ಧಗೋಳದಲ್ಲಿ 60% ಭಾಗ ಭೂಮಿ ಐತಿ, 40% ಮಾತ್ರ ನೀರಿರೋದ್ರಿಂದ, ಜಾಸ್ತಿ ಭೂಭಾಗ ಇರೋದ್ರಿಂದ ಉತ್ತರಾರ್ಧಗೋಳನ್ನು ಭೂಪ್ರಧಾನಗೋಳ ಅಂತ ಕರಿತೀವಿ. ದಕ್ಷಿಣ ಅರ್ಧಗೋಳದಲ್ಲಿ ಏನಾಗುತ್ತಂದ್ರೆ ಕೇವಲ 19% ಅಷ್ಟ ಭೂಮಿ, 81% ನೀರಿರೋದ್ರಿಂದ, ನೀರ ಜಾಸ್ತಿ ಇರೋದ್ರಿಂದ ಜಲಪ್ರಧಾನಗೋಳ ಅಂತ ಕರಿತೀವಿ ನಾವು. ಇನ್ನು ಅಕ್ಷಾಂಶ ರೇಖಾಂಶಗಳಂದ್ರೆ, ಅಕ್ಷಾಂಶಗಳಂದ್ರೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವಂಥ ಕಾಲ್ಪನಿಕ ರೇಖೆಗಳು ಸಂಭಾಜಕ ವೃತ್ತದ ಬಳಿಯಿಂದ ಸ್ಟಾರ್ಟ್ ಆಗಿ. ರೇಖಾಂಶ ಅಂದ್ರೆ ಉತ್ತರ ದಕ್ಷಿಣವಾಗಿ ಎಳೆದಂಥ ಕಾಲ್ಪನಿಕ ರೇಖೆಗಳು. ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆಗಿರೋ ವ್ಯತ್ಯಾಸ. ಸ್ಥಾನಿಕ ವೇಳೆ ಅಂದ್ರೆ ಒಂದು ರೇಖಾಂಶದ ಮೇಲೆ ಸೂರ್ಯ ಬಿದ್ದಾಗ ಇಡೀ ರೇಖಾಂಶದುದ್ದಕ್ಕೂ ಒಂದೇ ಟೈಮ್ ಇರ್ತೈತೆ, ಅದು ಸ್ಥಾನಿಕ ವೇಳೆ ಅಂತ ಕರಿತೀವಿ. ಅಂದ್ರೆ ಆ ರೇಖಾಂಶದ ಮೇಲಿರುವಂಥ ಎಲ್ಲ ಊರುಗಳಿಗೂ ಅದೇ ಟೈಮೇ ಇರ್ತೈತೆ ಸ್ಥಾನಿಕ ವೇಳೆ. ಪ್ರಮಾಣ ವೇಳೆ ಅಂದ್ರೆ ಇಡೀ ದೇಶಕ್ಕೆ ಒಂದು ಸ್ಟ್ಯಾಂಡರ್ಡ್ ಟೈಮ್ ಅಂತ ನಿರ್ಧರಿಸ್ತಾರೆ. ಒಂದು ಪ್ರತಿ ದೇಶದಲ್ಲಿ ಒಂದು ಅರ್ಧ ಭಾಗದಲ್ಲಿ ಒಂದು ರೇಖಾಂಶ ಏನು ಹಾದೋಗಿರ್ತೈತಿ, ಆ ರೇಖಾಂಶದ ಮೇಲೆ ಏನು ಟೈಮ್ ಬಂದಿರ್ತೈತಿ, ಎಷ್ಟು ಟೈಮ್, ಅದೇ ಟೈಮನ್ನು ಇಡೀ ಜಗತ್ತಿನಾದ್ಯಂತ ಅಂದ್ರೆ ಆ ದೇಶಾದ್ಯಂತ ಅನುಸರಿಸ್ತಾರೆ. ಅದನ್ನು ನಾವು ಪ್ರಮಾಣ ವೇಳೆ, ಸ್ಟ್ಯಾಂಡರ್ಡ್ ಟೈಮ್ ಅಂತ ಕರಿತೀವಿ. ಇನ್ನು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತಂದ್ರೆ ನಾವು ಎಕ್ಸಾಕ್ಟ್ಲಿ ಗ್ರೀನ್ವಿಚ್ ರೇಖಾಂಶ ಏನೈತಲ್ಲ 0 ಡಿಗ್ರಿ, ಅದಕ್ಕೆ ವಿರುದ್ಧವಾಗಿ 180 ಡಿಗ್ರಿ ರೇಖಾಂಶದಲ್ಲಿ ಪೆಸಿಫಿಕ್ ಸಾಗರದ ಹತ್ರ ಏನೊಂದು ರೇಖೆ ಎಳೆದಿದ್ವಿ, ಅದಕ್ಕೆ ನಾವು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರಿತೀವಿ. ಪರ್ಟಿಕ್ಯುಲರ್ ಆಗಿ ಇಲ್ಲಿದೆ ನೋಡಿ ಇಂಥ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ. ಇದು ಈ ರೇಖೆ ದಾಟಿ ಹೋಗ್ಬೇಕಾದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗ್ಬೇಕಾದ್ರೆ ಒಂದು ದಿನವನ್ನು ಪಡ್ಕೋತಾವೆ, ಪೂರ್ವದಿಂದ ಪಶ್ಚಿಮಕ್ಕೆ ಹೋಗ್ಬೇಕಾದ್ರೆ ಕಳ್ಕೊತಾವೆ. ಅಂದ್ರೆ ಅಲ್ಲಿ ಬಂದ ಮೇಲೆ ಆ ದಿನಾಂಕ ಬದಲಿ ಮಾಡ್ಕೋಬೇಕಂತ. ಇದಿಷ್ಟು ಭೂಮಿ ನಮ್ಮ ಜೀವಂತ ಗ್ರಹ ಪಾಠದ ಮೇಲೆ ಬಹುತೇಕ ಎಲ್ಲ ಅಂಶಗಳು ಕವರ್ ಆಗಿದೆ ಅಂತ ಅನ್ಕೋತೀನಿ. ನಾಳಿನ ತರಗತಿಯಲ್ಲಿ ಮತ್ತೊಂದು ಹೊಸ ಅಧ್ಯಾಯ ತಗೊಂಡು ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಚೆನ್ನಾಗಿ ಸ್ಟಡಿ ಮಾಡಿ, ದಿನಗಳು ಕಡಿಮೆ ಇದ್ದಾವೆ. ದಿನಗಳು ಕಳೆದಂತೆ ಏನೇನೋ ಅಡೆತಡೆಗಳು ಬರ್ತಿರ್ತಾವೆ. ಈಗ ಜನವರಿ 26 ತಯಾರಿ ಅಂತಿರ್ತದೆ ಸ್ಕೂಲ್ ಒಳಗೆ, ನಿಮ್ದು ಏನೋ ಮನೇಲಿ ಕಾರ್ಯಕ್ರಮ ಇರ್ತೈತಿ, ಎಲ್ಲೋ ಹೋಗೋ ಪ್ರಸಂಗ ಬರ್ತೈತಿ. ಏನೇ ಆದರೂ ಕೂಡ ನೀವು ಕನಿಷ್ಠ 2 ತಾಸು 2.5 ತಾಸು ಸ್ಟಡಿ ಮಾಡೋದನ್ನು ನಿಲ್ಲಿಸ್ಬೇಡ್ರಿ. ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆ ಪ್ರಯತ್ನ ಪಟ್ಟವರಿಗೆ ಪ್ರತಿಫಲನೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. Have a wonderful day. ಧನ್ಯವಾದಗಳು.